Karna ಇಡೀ ಊರಿಗೆ ಸೆಲೆಬ್ರಿಟಿ ಡಾಕ್ಟರ್ ಆಗಿದ್ರೂ ಮನೆಯಲ್ಲಿ ಮಾತ್ರ ಆತ ಕೆಲಸದವನಿಗಿಂತ ಕಡೆಯಾಗಿದ್ದಾನೆ. ಇಡೀ ಆತನ ಹೆಸರಿಗೆ ಆಸ್ತಿ ಇದ್ರೂ ನೆಮ್ಮದಿ ಇಲ್ಲ ಅನ್ನೋ ಥರ ಆಗಿದೆ. ಮನೆಯಲ್ಲಿ ಆತನ ವಿರುದ್ಧವೇ ಏನಾದರೂ ಒಂದು ಷಡ್ಯಂತ್ರ ಮಾಡ್ತಾ ಬಂದಿದ್ದಾರೆ ಕುತಂತ್ರಿಗಳು. ಇದೀಗ ಕರ್ಣನ ಆಸ್ತಿ ಹೊಡೆಯಲು ಪ್ಲಾನ್ ಮಾಡಿದ್ದ ರಮೇಶ ಕಂಪ್ಲೀಟ್ ಚೇಂಜ್ ಆಗಿದ್ದಾನೆ. ಇದೀಗ ಆತ ಕರ್ಣನನ್ನ ತನ್ನ ಮಗ ಅಂತ ಒಪ್ಪಿಕೊಂಡಿದ್ದು ಮಾತ್ರವಲ್ಲ, ಕರ್ಣನ ಮದುವೆಗೆ ಗ್ರೀನ್ ಸಿಗ್ನಲ್ ಬೇರೆ ಕೊಟ್ಟಿದ್ದಾನೆ. ಹಾಗಾದರೆ ರಮೇಶ ನಿಜಕ್ಕೂ ಚೇಂಜ್ ಆದ್ನಾ ಅಥವಾ ತಾನು ಒಳ್ಳೆಯವನಾಗಿದ್ದೇನೆ ಅಂತ ಡ್ರಾಮಾ ಮಾಡ್ತಿದ್ದಾನಾ? ನಿಧಿ ಜೊತೆ ಕರ್ಣನ ಮದುವೆ ನಡೆಯುತ್ತಾ ಅನ್ನೋದನ್ನು ಹೇಳ್ತೀವಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. Karna Serial ಈಗ ರೋಚಕ ತಿರುವು ಪಡೆದುಕೊಂಡಿದೆ. ಕರ್ಣನ ಹೆಸರಿನಲ್ಲಿದ್ದ ಆಸ್ತಿ ಹೊಡಿಬೇಕು ಅಂತ ನಯನತಾರ, ರಮೇಶ ಏನಾದರೂ ಒಂದು ಕುತಂತ್ರ ಮಾಡ್ತಾನೆ ಬಂದಿದ್ದಾರೆ. ಹೀಗಾಗಿ ಕರ್ಣ ಮದುವೆ ಆಗಬಾರ್ದು ಅಂತ ರಮೇಶ ಅಗ್ರಿಮೆಂಟಿಗೂ ಸಿಗ್ನೇಚರ್ ಹಾಕಿಸಿದ್ದ. ಈ ವಿಚಾರ ಗೊತ್ತಾಗ್ತಿದ್ದಂತೆ ಅಜ್ಜಿ ಅಗ್ರಿಮೆಂಟ್ನ ಹರಿದು ಹಾಕಿದ್ರು. ಆದರೂ ರಮೇಶ ಸುಮ್ಮನೆ ಇರಲಿಲ್ಲ. ಅಷ್ಟೇ ಅಲ್ಲ, ಕರ್ಣನಿಗೆ ಬಂದ ಸಂಬಂಧವೆಲ್ಲ ಮುರಿದು ಬೀಳುವಂತೆ ಮಾಡ್ತಿದ್ದ. ಕರ್ಣನ ತಾಯಿ ಬಗ್ಗೆ ಕೆಟ್ಟದಾಗಿ ಕಾಮೆಂಟ್ ಮಾಡಿ ಆತನನ್ನ ಕೆರಳಿಸಿದ್ದ. ಇದರಿಂದಾಗಿ ಕರ್ಣ ಫುಲ್ ಸಿಟ್ಟು ಮಾಡಿಕೊಂಡಿದ್ದ. ರಮೇಶನಿಗೆ ಚಾಕು ತೋರಿಸಿ ತಾಯಿ ಬಗ್ಗೆ ಕೆಟ್ಟದಾಗಿ ಮಾತನಾಡಿದರೆ ಸುಮ್ಮನೆ ಇರಲ್ಲ ಅಂತ ವಾರ್ನ್ ಕೂಡ ಮಾಡಿದ್ದ. ಮೊಮ್ಮಗನ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದಕ್ಕೆ ರಮೇಶನನ್ನ ಮನೆಯಿಂದ ಆಚೆ ಹಾಕಿದ್ಲು ಅಜ್ಜಿ. ಆದರೆ ಕರ್ಣ ರಮೇಶನಿಗೆ ಸಾರಿ ಕೇಳಿ ಮತ್ತೆ ಮನೆಗೆ ಕರ್ಕೊಂಡು ಬಂದಿದ್ದಾನೆ. ಆದ್ರೀಗ ರಮೇಶ ಮನೆಗೆ ಬರ್ತಿದ್ದಂತೆ ಕಂಪ್ಲೀಟ್ ಚೇಂಜ್ ಆಗಿದ್ದಾನೆ. ಇದೀಗ ರಮೇಶ ಕರ್ಣನನ್ನ ತನ್ನ ಮಗ ಅಂತ ಒಪ್ಪಿಕೊಂಡಿದ್ದು ಮಾತ್ರವಲ್ಲ, ಆತನ ಮದುವೆಗೂ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾನೆ. ಹೌದು, ರಮೇಶ ಮನೆಗೆ ಬರ್ತಿದ್ದಂತೆ ತಾಯಿ ಬಳಿಯೂ ಕ್ಷಮೆ ಕೇಳಿದ್ದಾನೆ. ಕರ್ಣನನ್ನ ಕಂಡು ಕೆಂಡ ಕಾರ್ತಿದ್ದ ರಮೇಶ ಆತನನ್ನ ಗಟ್ಟಿಯಾಗಿ ಅಪ್ಪಿಕೊಂಡಿದ್ದಾನೆ. ನಾನು ನಿನ್ನತ್ರ ಹೇಗೆ ಕ್ಷಮೆ ಕೇಳಲಿ? ಬದಲಾಗೋದಕ್ಕೆ ಒಂದು ಅವಕಾಶ ಕೊಡ್ತೀಯಾ? ಸಾಧ್ಯವಾದಷ್ಟು ನನ್ನನ್ನು ನಾನು ಬದಲಾಯಿಸಿಕೊಳ್ತೀನಿ ಅಂತ ರಮೇಶ ಹೇಳಿದ್ದಾನೆ. ಇದೀಗ ಕರ್ಣನ ಮೇಲೆ ಪ್ರೀತಿ ಉಕ್ಕಿ ಹರಿದಿದೆ. ಅಷ್ಟೇ ಅಲ್ಲ, ನೀನು ಮದುವೆ ಆಗು ಕರ್ಣ, ನಾನು ಯಾವುದೇ ಕಾರಣಕ್ಕೂ ಅಡ್ಡಗಾಲು ಹಾಕಲ್ಲ, ನೀನು ಮದುವೆ ಆಗಬೇಕು ಅಷ್ಟೇ ಅಂತ ಹೇಳಿದ್ದಾನೆ ರಮೇಶ. ಆತನ ಮಾತು ಕೇಳಿ ಎಲ್ಲರೂ ಶಾಕ್ ಆಗಿದ್ದಾರೆ. ಆದರೆ ಕರ್ಣ ಮಾತ್ರ ಫುಲ್ ಖುಷಿಯಲ್ಲಿ ತೇಲಾಡಿದ್ದಾನೆ. ಆದರೆ ರಮೇಶ ಇಷ್ಟು ಬೇಗ ಬದಲಾಗೋದಕ್ಕೆ ಚಾನ್ಸೇ ಇಲ್ಲ ಅಂತ ವೀಕ್ಷಕರು ಕಾಮೆಂಟ್ ಮಾಡ್ತಿದ್ದಾರೆ. ಯಾಕಂದರೆ ರಮೇಶ ಕರ್ಣನ ಆಸ್ತಿ ಹೊಡಿಬೇಕು ಅಂತ ಅಂದ್ಕೊಂಡಿದ್ದಾನೆ, ಹೀಗಾಗಿ ಒಳ್ಳೆಯವನಂತೆ ಡ್ರಾಮಾ ಮಾಡ್ತಿದ್ದಾನೆ ಅಂತ ಹೇಳ್ತಿದ್ದಾರೆ ವೀಕ್ಷಕರು. ಇದೀಗ ರಮೇಶ ಕರ್ಣನ ಮದುವೆಗೆ ಒಪ್ಪಿದ್ದಾನೆ. ಆದರೆ ಕರ್ಣ ನಿಧಿ ಪ್ರಪೋಸಲ್ನ ಒಪ್ಪಿಕೊಳ್ತಾನ ಅಥವಾ ರಮೇಶ ನೋಡಿದ ಹುಡುಗಿಯನ್ನೇ ಮದುವೆ ಆಗ್ತಾನ ಅನ್ನೋ ಕ್ಯೂರಿಯಾಸಿಟಿ ಮೂಡಿದೆ. ಮತ್ತೊಂದು ಕಡೆ ನಿತ್ಯಾಳಿಗೆ ನಿಧಿ ಕರ್ಣನನ್ನ ಲವ್ ಮಾಡ್ತಿದ್ದಾಳ ಅನ್ನೋ ಅನುಮಾನ ಶುರುವಾಗಿದೆ. ಇದೀಗ ಆಕೆಯ ಬಳಿ ನಿತ್ಯ ವಿಚಾರಿಸಿದ್ದಾಳೆ. ಇದೀಗ ನಿತ್ಯಾಳೆ ಈ ಪ್ರೀತಿಗೆ ವಿಲನ್ ಆಗೋ ಸಾಧ್ಯತೆ ಇದೆ. ಯಾಕಂದ್ರೆ ತೇಜಸ್ ಮನೆಯಲ್ಲಿ ನಿತ್ಯಾಳನ್ನು ಒಪ್ಪಿಕೊಂಡಿಲ್ಲ. ಇತ್ತ ನಿತ್ಯಾಳ ಮನಸ್ಸು ಕರ್ಣನ ಕಡೆಗೆ ವಾಲ್ತಿದೆ. ಹೀಗಾಗಿ ನಿತ್ಯಾಳೆ ತಂಗಿ ಪ್ರೀತಿಗೆ ವಿಲನ್ ಆಗ್ಬೋದು ಅನ್ನೋ ಲೆಕ್ಕಾಚಾರ ಹಾಕ್ತಿದ್ದಾರೆ ವೀಕ್ಷಕರು.
ಸೊ ಈ ಬಗ್ಗೆ ನಿಮಗೆ ಏನನ್ನಿಸ್ತಿದೆ ಅಂತ ಕಾಮೆಂಟ್ ಮಾಡಿ. ನಮಸ್ಕಾರ.